ಸೌದಿ ಯುವರಾಜನಿಗೆ ಪಾಕ್ ಕೊಟ್ಟ Gift ಏನ್ ಗೊತ್ತಾ? ಕೇಳಿದ್ರೆ ನಿಜಕ್ಕೂ ನಿಮ್ಗೂ ಕೂಡ ಶಾಕ್ ಆಗತ್ತೆ. ಸೌದಿ ಯುವರಾಜನಿಗೆ ಚಿನ್ನ ಲೇಪಿತ ಗನ್ನನ್ನ Gift ಆಗಿ ಕೊಟ್ಟದೆ ಪಾಕಿಸ್ತಾನ. ಹೌದು, ಪಾಕಿಸ್ತಾನದ ಪ್ರವಾಸಕ್ಕೆ ಅಂತ ಹೋಗಿದ್ದ ಸೌದಿ ಅರೇಬಿಯಾದ ಯುವರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ಅವರಿಗೆ ಪಾಕಿಸ್ತಾನ ಚಿನ್ನ ಲೇಪಿತ ಗನ್ನನ್ನ Gift ಆಗಿ ಕೊಟ್ಟದ್ದು ಬೆಳಕಿಗೆ ಬಂದಿದೆ. ಸಾಮಾನ್ಯವಾಗಿ ಹೀಗೆ ಯಾವುದೇ ದೇಶಕ್ಕೆ ಹೋಗುವ ಗಣ್ಯರು ಇಂಥ ಉಡುಗೊರೆಗಳನ್ನ ಸ್ವೀಕರಿಸೋದು ಅಸಹಜ. ಯಾಕಂದ್ರೆ ಅವಕ್ಕೂ ಕೆಲ ಶಿಷ್ಟಾಚಾರಗಳಿರುತ್ತವೆ. ಆದ್ರೆ ಸೌದಿ ಯುವರಾಜ ಯಾವ ಸಂಕೋಚನೂ ಇಲ್ಲದೆ ಈ ಉಡುಗೊರೆಯನ್ನ ತಗೊಂಡಿದ್ದಾರೆ. ಪತ್ರಕರ್ತ ಖಶೋಗಿ ಹತ್ಯೆಯ ಹಿಂದೆ ಯುವರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ಹೆಸರು ಕೇಳಿ ಬಂದ ನಂತರ ಪಾಕಿಸ್ತಾನ ಇಂತಹದ್ದೊಂದು ವಿಲಕ್ಷಣ ಉಡುಗೊರೆ ಕೊಟ್ಟದ್ದು ವಿಶ್ವದ ಹುಬ್ಬೇರಿಸುವಂತೆ ಮಾಡಿದೆ. ಈ ಗನ್ನನ್ನ ಜರ್ಮನಿಯಲ್ಲಿ ತಯಾರಿಸಲಾಗಿದ್ದು ಆಧುನಿಕ ತಂತ್ರಜ್ಞಾನದಿಂದ ಅಭಿವೃದ್ಧಿಪಡಿಸಲಾಗಿದೆ. ಹೀಗೆ ಶಸ್ತ್ರಾಸ್ತ್ರಗಳನ್ನ ಉಡುಗೊರೆಯಾಗಿ ಕೊಡೋದು ಹಿಂಸೆಯನ್ನ ಪ್ರಚೋದಿಸದಂತೆ ಅಲ್ವಾ ಅನ್ನೋ ಒಂದು ಪ್ರಶ್ನೆ ಕೂಡ ಎದ್ದಿದೆ. ಫೆಬ್ರವರಿ ಹದಿನೇಳನೇ ತಾರೀಕು ಪಾಕ್ ಪ್ರವಾಸದಲ್ಲಿದ್ದ ಸಲ್ಮಾನ್ ಎರಡು ದೇಶಗಳು ಸಂಕಷ್ಟದ ಸನ್ನಿವೇಶದಲ್ಲಿ ಒಟ್ಟಿಗೆ ಹೆಜ್ಜೆ ಇಟ್ಟಿವೆ. ಪಾಕಿಸ್ತಾನ ಭವಿಷ್ಯದಲ್ಲಿ ಅತ್ಯಂತ ಮಹತ್ವದ ದೇಶವಾಗಲಿದೆ ಅನ್ನೋ ನಂಬಿಕೆ ನಮಗಿದೆ. ನಾವು ಅದರ ಭಾಗವಾಗೋಕೆ ಬಯಸ್ತೇವೆ. ಉತ್ತಮ ನಾಯಕತ್ವದ ವಿಷಯದಲ್ಲೂ ಕೂಡ ಪಾಕಿಸ್ತಾನ ಮುಂಚೂಣಿಯಲ್ಲಿ ನಿಲ್ಲಲಿದೆ ಎಂದಿದ್ರು ಯುವರಾಜ. ಜೊತೆಗೆ ಪಾಕಿಸ್ತಾನವನ್ನ ಹಾಡಿ ಹೊಗಳಿದ್ರು. ಸಲ್ಮಾನ್ ಅವ್ರನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಪಾಕ್ ಪ್ರಧಾನಿ ಇಮ್ರಾನ್ ಖಾನ್ ಅವರೇ ಕಾರನ್ನ ಓಡಿಸಿದ ದೃಶ್ಯ ಕೂಡ ಗಮನ ಸೆಳೆದಿತ್ತು. ಅಂದ್ರೆ ಪಾಕ್ ಪ್ರಧಾನಿಗೂ ಸೌದಿ ಯುವರಾಜನಿಗೂ ಅಷ್ಟು ನಂಟಿದೆ ಅಂತ ಇದ್ರಲ್ಲೇ ಗೊತ್ತಾಗತ್ತೆ. ಬಟ್ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂತಂದ್ರೆ ಗನ್ನನ್ನ Gift ಆಗಿ ಕೊಟ್ಟಿದಾರಲ್ಲ, ಅದು ನಿಜಕ್ಕೂ ಇದು ಅಚ್ಚರಿ ಮೂಡಿಸುವಂತ ವಿಷಯ ಅಲ್ವಾ?